ಪ್ರಿಯ ವೀಕ್ಷಕರೇ, ಉತ್ತರ ಕರ್ನಾಟಕದ ಬಡ ಜನರ ಸಂಜೀವಿನಿ ಎಂದೇ ಖ್ಯಾತಿ ಹೊಂದಿರುವ ಕೆಎಂಸಿಆರ್ಐ ಆಸ್ಪತ್ರೆಗೆ ಇತಿಹಾಸ ಹುಟ್ಟಿಸಬಹುದಾದ ಕಳಂಕವೊಂದು ಇದೀಗ ಕೇಳೋದಕ್ಕೂ ನೋಡೋದಕ್ಕೂ ಯಾವುದೇ ಆಂತರಿಕ ವಿಷಯದ ಗುಟ್ಟು ಗುಟ್ಟಾಗಿ ಉಳಿಯದೆ ಜಗಜ್ಜಾಹೀರಾಗಿದೆ. ಕಳೆದ ವರ್ಷ ರಾಮಲಿಂಗಪ್ಪ ಅಂಟರ್ಥಾನಿ ಅವಧಿಯಲ್ಲಿ ನಾ ಮುಂದು ತಾ ಮುಂದು ಅಂತ ಕಿಮ್ಸ್ ನಿರ್ದೇಶಕರ ಕುರ್ಚಿಗಾಗಿ ನಡೆದ ಕಸರತ್ತು ಅಂತಿಂಥದ್ದಾಗಿರಲಿಲ್ಲ. ಆದರೂ ಮೂರ್ತಿ ಚಿಕ್ಕದಾದರೂ ಕೀರ್ತಿ ದೊಡ್ಡದು ಎಂಬಂತೆ ರಾಮಲಿಂಗಪ್ಪ ಅಂಟರ್ತಾನಿ ಅಧಿಕಾರದ ಚುಕ್ಕಾಣಿ ಹಿಡಿದಿದ್ದರು. ಬಡವರ ಮನದಲ್ಲಿ ಮೂಡಬಹುದಾದ ಅನುಕೂಲಕರ ಪ್ರಗತಿ ಕಾಣದಿದ್ದರೂ ಆ ಕಡೆ ಈ ಕಡೆ ಅಂತಾನೆ ಅಂಟರ್ತಾನಿಯ ಅವಧಿ ಪೂರೈಸಿದ್ದು ಅವಳಿ ನಗರದ ಪ್ರಜ್ಞಾವಂತರಿಗೆ ಗೊತ್ತಿರುವ ಸಂಗತಿಯೇ ಆಗಿದೆ. ಆದರೆ 2024-25ರ ಅವಧಿಗೆ SF ಕಮ್ಮ ನಿರ್ದೇಶಕರಾಗುವ ಮೂಲಕ ಅಲ್ಪಸಂಖ್ಯಾತರ ಪೈಕಿ ಒಬ್ಬನಾದರೂ ನಿರ್ದೇಶಕನಾಗಿ ಗುರುತಿಸಿಕೊಂಡ್ರು ಅನ್ನೋ ಹಸಿಬಿಸಿ ಖುಷಿಯ ನಡುವೆ ನಿರ್ದೇಶಕರ ಕುರ್ಚಿಗಾಗಿ ನಡೆದ ಖರ್ಚು ಬಹಿರಂಗವಾಗಿದೆ. ಅದು ಕೂಡ ಕೋಟಿ ಕೋಟಿಯ ವ್ಯವಹಾರ. ಅಂದ್ರೆ ಬಡವರು ಯಾಕೆ ಕಿಮ್ಸ್ ಆಸ್ಪತ್ರೆಯಲ್ಲಿ ಸಿಗುತ್ತಿದ್ದ ಕಡಿಮೆ ದರದ ಚಿಕಿತ್ಸೆ ಇಂದು ಸಾವಿರದ ಗಡಿ ದಾಟಿತು ಎನ್ನುವ ಸದಾ ಚಿಂತೆಯಲ್ಲಿ ಮುಳುಗಿದ್ದಾರೆ. ಇದನ್ನ ಆಡಳಿತ ಸರ್ಕಾರದ ನಿಷ್ಠಾವಂತ ಕಾರ್ಯಕರ್ತ ನೆನೆಸಿಕೊಂಡಿರುವ ನೂರ್ ಅಹಮದ್ ಹೇಳಿದ್ದು ಹೀಗೆ.
ಅಂದ್ರೆ ಏನಿಲ್ಲ, ನಾವು ಇವರು KMC ಒಳಗೆ ಕಮ್ಮರ್ ಅಂತ ಡೈರೆಕ್ಟರ್ ಅದಾರಲ್ಲ, ಈಗ ಡೈರೆಕ್ಟರ್ ಆಗೋಕ್ಕಿಂತ ಮೊದಲ ಅವ್ರು ನನ್ನ ಕಡೆ ಬಂದಿದ್ರು. ಅವರು ಬಂದಾಗ ಏನಾಯ್ತು, ಹಿಂಗೆ ಮತ್ತೆ ಡೈರೆಕ್ಟರ್ ಪೋಸ್ಟ್ ಅಪ್ಲಿಕೇಶನ್ ಮಾಡೀವಿ, ಸ್ವಲ್ಪ ನಮ್ಗೆ ಸ್ವಲ್ಪ ಹೆಲ್ಪ್ ಮಾಡ್ರಿ ಅಂತಂದ್ರು. ಅದಕ್ಕೆ ನಾವೇನ್ ಮಾಡಿದ್ವಿ, ಸೀದಾ ಬೆಂಗಳೂರು ಹೋದ್ವಿ ನಾವು. ಬೆಂಗಳೂರು ಹೋಗಿ ನಾವು ಇವ್ರಿಗೆ ಫೋನ್ ಇವ್ರಿಗೆ ಭೇಟಿ ಆದ್ವಿ. ಫೋನ್ ಭೇಟಿ ಆದ್ಮೇಲೆ ಆಮೇಲೆ ಅವ್ರು ಏನಂದ್ರು, ಇಲ್ಲ ನಾ ಸ್ವಲ್ಪ CM ಕೂಡ ಮಾತಾಡಿ ನಿಮ್ಗೆ ಆಮೇಲೆ ಹೇಳ್ತೀವಿ ಅಂತಂದ್ರು. ಆಮೇಲೆ ಆದ್ಮೇಲೆ 2 ದಿವಸ ಆದ್ಮೇಲೆ ನಮ್ಗೆ ಹೇಳಿದ್ರು ಅವ್ರು, ಇಲ್ಲಪ್ಪ ಮತ್ತೆ 3 ಕೋಟಿ ರೂಪಾಯಿ ಆಗತ್ತಿ ಅಂತಂದ್ರು. ಆಯ್ತು ಸರ್, 3 ಕೋಟಿ ಆದ್ರೆ ಆಗಲಿ, ಮತ್ತೆ ಅವ್ರು ಡೇಟ್ ಮಾಡಿ ಕೊಡ್ಬೇಕು ನೀವು ಅಂತಂದೆ ನಾ. ಇಲ್ಲ ಫಸ್ಟ್ ಮತ್ತೆ ನೀವು 2 ಕೋಟಿ ರೂಪಾಯಿ ಕೊಡ್ಬೇಕು ಅಂತಂದ್ರು. ಆಮೇಲೆ ಮತ್ತೆ ಆಮೇಲೆ ಒಂದು ವಾರ ಆದ್ಮೇಲೆ ಏನು ಮಾಡಿದ್ವಿ, ಇವು ಕಮಾರ್ ಅವ್ರು ಹೇಳಿದ್ನ ಮತ್ತೆ ಹಿಂಗೆ 2 ಕೋಟಿ ಕೇಳತ್ತಾರ. ಆಯ್ತಾ, ನನ್ನ ಕಡೆಗೆ 1 ಕೋಟಿ 80 ಲಕ್ಷ ರೂಪಾಯಿ ಐತೆ ಸರ್, ನೀವು ಕೊಂಡ್ರೆಡ್ಡಿ ಅವ್ರಿಗೆ ಹೋಗಿ ಮುಟ್ಟಿಸಿ ಬರ್ರಿ. ಆಮೇಲೆ ನಿಮ್ಮ ಕಡೆ ಏನ್ರ ಇದ್ರೆ ಒಂದು 20 ಲಕ್ಷ ರೂಪಾಯಿ ನೀವು ಹಾಕ್ರಿ, ಆಮೇಲೆ ನೀವು ಟೆಂಡ್ರ್ ಗಿಂಡ್ರ್ ನಾವು ಊಟದ್ದು ಟೆಂಡ್ರು ನಿಮ್ಗೆ ಏನು ಬೇಕು ನಿಮಗೆಲ್ಲ ಹೆಲ್ಪ್ ಮಾಡ್ತಾನೆ ಇಲ್ಲಿ ಇದ್ರಾಗ ಅಂತಂದ್ರು ಅವರು. ನಾ ಏನು ಮಾಡಿದ್ದೆ, ಹೋಗಿ ಏನು ಮಾಡಿದೆ, ಫಸ್ಟ್ ಸ್ಟಾರ್ಟಿಂಗ್ ಅವರು ಮಿಸಸ್ ಕಮರ್ ಸರ್ ಕೂಡಿ ಬಂದು 50 ಲಕ್ಷ ರೂಪಾಯಿ ಕೊಟ್ಟು ಹೋದ್ರು ಅವರು. ಆಮೇಲೆ ಮರಳ್ಸ್ ನಾನು ಫೋನ್ ಕಮರ್ ಅವ್ರು ಫೋನ್ ಮಾಡಿದ್ರು, ಇಲ್ಲ 100 ಅವ್ರ ನೀವು ಒಂದು 20 ಲಕ್ಷ ರೂಪಾಯಿ ನೀವು ಅವ್ರಿಗೆ ಕೊಟ್ಟರು ಹೋಗಿ ಸಾಯಂಕಾಲ ಅಂತೇಳಿ. ನಾನು ಸಾಯಂಕಾಲ ಏನು ಮಾಡಿದೆ, 20 ಲಕ್ಷ ರೂಪಾಯಿ ಅಲ್ಲಿ ಇಲ್ಲಿ ರೆಡಿ ಮಾಡಿ ನಮ್ಮ ಫ್ರೆಂಡ್ಸ್ ಕಡೆ ಅಲ್ಲಿ ಇಲ್ಲಿ 20 ಲಕ್ಷ ರೂಪಾಯಿ ರೆಡಿ ಮಾಡ್ಕೊಂಡು ನಾನು ಏನು ಮಾಡಿದೆ, ಸೀದಾ ಕೊಂಡ್ರೆಡ್ಡಿ ಅವ್ರ ಮನೆಗೆ ಹೋದೆ.
ಅವತ್ತು ಕೋನರೆಡ್ಡಿಯವ್ರು ಅವ್ರ ಮನೆಗೆ ಇರಲಿಲ್ಲ, ಫೋನ್ ಮಾಡಿದ್ರು, ಇಲ್ಲ ಮತ್ತು ಮನೆಯಲ್ಲಿ ನಮ್ಮ ಮತ್ತು ಮಿಸ್ಸಸ್ ಮತ್ತು ನನ್ನ ಮಗ ಅದಾರ, ಮತ್ತು ಅವ್ರ ಕಡೆ ಮುಟ್ಟಿಸ್ರಿ ಅಂತಂದ್ರು. ನಾ ಅವ್ರ ಮಗಗೆ ಹೋಗಿ 20 ಲಕ್ಷ ರೂಪಾಯಿ ಮುಟ್ಟಿದ್ದೆ, ಮುಟ್ಟಿಸಿದೆ. ಆಮೇಲೆ ಏನಾಯ್ತು, ಒಂದು ವಾರ ಬಿಟ್ಟ ಮೇಲೆ ಕೋನರೆಡ್ಡಿ ಅವ್ರ ಮಗ ಫೋನ್ ಮಾಡಿದ್ರೆ ಆ ಫೋನ್ ನಂದು ಬ್ಲಾಕ್ ಲಿಸ್ಟ್ ಆಗಿಬಿಟ್ಟಾನ. ಯಾಕೆ ಸರ್ ಹಿಂಗೆ ಯಾಕೆ ಮಾಡಿದ್ರಿ ಅಂತ ಕೇಳಿ, ಇಲ್ರಿ ನಮ್ಮ ಅಪ್ಪರ್ ಕೂಡ ಮಾತಾಡ್ರಿ, ಒಂದು ಅನ್ಕೊಂಡು ನೀವು ಮಾತಾಡ್ಬೇಡ್ರಿ ಅಂತಂದ್ರು ಅವ್ರು. ಇಷ್ಟ ಸರ್, ಮತ್ತೇನಿಲ್ಲ.
ಈಗ ಕಿಮ್ಸ್ ಡೈರೆಕ್ಟರ್ ಹುದ್ದೆ 3 ಕೋಟಿ ಡೀಲ್ ಆಗಿತ್ತು.
3 ಕೋಟಿ ಸರ್, ನಾನೇ ಸಾಕ್ಷಿ ಅದೇನಿ. 3 ಕೋಟಿ ರೂಪಾಯಿ ಡೀಲ್, 2 ಕೋಟಿ ರೂಪಾಯಿ ಸದ್ಯಕ್ಕೆ ನಾವು ಕೋನರೆಡ್ಡಿ ಮುಟ್ಸೇವಿ.
ಸರಿ, ಈಗ ನೀವು 20 ಲಕ್ಷ ಹಾಕಿರಿ.
ಮುಟ್ಸೇವ. ನಾ 20 ಲಕ್ಷ ರೂಪಾಯಿ ಕೊಟ್ಟೀನಿ.
ಈಗ 20 ಲಕ್ಷ ನೀವು ವಾಪಸ್ ಬೇಕನ್ನತ್ತೀರೋ ಅಥವಾ ಏನ್?
ಮತ್ತೆ 20 ಲಕ್ಷ ರೂಪಾಯಿ ಮತ್ತೆ ನಮ್ ಕೆಲಸ ಮಾಡಲಿಲ್ಲ ಮತ್ತೆ 20 ಲಕ್ಷ ರೂಪಾಯಿ ಮತ್ತೆ ನಾನು ಕಾಂಗ್ರೆಸ್ ಲೀಡರ್ ಸರ್, ನನಗೆ ಮೋಸ ಮಾಡ್ಯಾರ ಅವ್ರು. ನಮ್ಮ ಕಾಂಗ್ರೆಸ್ನವರಾಗಿ ನಮಗೆ ಮೋಸ ಮಾಡ್ಯಾರ. ಮತ್ತೆ ಇನ್ನು ಅಮಾಯಕ ಜನರದ್ದು ಹೆಂಗ?
ಈಗ 20 ಲಕ್ಷ ಕೊಡ್ತಾ ನಿಮ್ಗೆ ಏನ್ ಕೆಲಸ ಕೊಡ್ತಾವ ಅಂತ ಹೇಳಿದ್ರು ಅವರು?
ನಮಗೆ ನೋಡಿ ಸರ್, ನಾನು 30 ವರ್ಷದಿಂದ ನಮ್ದು ಬಿಸ್ನೆಸ್, ಹೋಟೆಲ್ ಬಿಸ್ನೆಸ್ ಸರ್. ನಾನು ಅಲ್ಲಿ ಏನು ಹೇಳಿದ್ದೆ ಕಮ್ಮರ್ ಅವ್ರಿಗೆ, ನೋಡಿ ಸರ್, ನಿಮ್ದು ಡೈರೆಕ್ಟರ್ ಆದ್ಮೇಲೆ ನನಗೆ ಹೋಟೆಲ್ ಕೊಡ್ಬೇಕು, ಮತ್ತು ಯಾವ ಜ್ಯೂಸ್ ಅಂಗಡಿ ಯಾವ ಇವು ಏನಾರ ಇದ್ರೆ ನನಗೆ ಮಾಡಿಕೊಟ್ರಿ ಅಂತ. ಅವರು ನಮ್ಮ ಅಲ್ಲಾನ ಸಾಕ್ಷಿಯಾಗಿ ಅವ್ರು ಏನು ಮಾಡಿದ್ರು, ಹ್ಞೂ ಅಂತ ಅಂದ್ರು. ಅವಾಗ ನಾ ಅದು ಒಪ್ಕೊಂಡು ಎಲ್ಲ ನಾ ರೆಡಿ ಮಾಡಿ ಎಲ್ಲ ಮಾಡಿಸಿದ್ದೆ. ಮತ್ತು ನಾ ಡೈರೆಕ್ಟ್ ಪೋಸ್ಟಿಗೆ ಅವ್ರಿಗೆ ಒಂದು ತಿಂಗಳ ಬೆಂಗಳೂರಾಗ ನಾನು ಒಂದು ತಿಂಗಳು ಇದ್ದೀವಿ ಅಲ್ಲಿ ನಾವು ಕಮ್ಮಾರ್ ಕೂಡ. ನೀವು ಬೇಕಾದ್ರೆ ಅಲ್ಲಿ ರಾಯಲ್ ಲಾಡ್ಜ್ ಚೆಕ್ ಮಾಡ್ಬೋದು, ಅಲ್ಲಿ ರಾಯಲ್ CC camera check ಮಾಡ್ಬೋದು.
ಈಗ 20 ಲಕ್ಷ ಕೊಟ್ಟಿದ್ದಕ್ಕೆ ಏನ್ ದಾಖಲಾತಿ ಏನು
ದಾಖಲಾತಿ ಅಂದ್ರೆ ಏನ್ ಸರ್, ನೋಡಿ ಸರ್, ನಾವು ಅನ್ಕರ ಮಾನವೀಯತೆ ದೃಷ್ಟಿಯಿಂದ ನಾವು ಇದು ಮಾಡಿದ್ವಿ. ಅವರು ನಾನು ಅವ್ರ ಕಡೆ ದಾಖಲೆ ಅಂತ ನನ್ಗೆ ವಿಡಿಯೋ ಅಂತ ದಾಖಲೆ ಇಲ್ಲ ಸರ್. ನಂದು ಏನೈತಿ, ಅವ್ರ ಕೂಡ ಮಾತಾಡಿದ ವಿಡಿಯೋ ಅದಾವ ಸರ್ ಅಷ್ಟೇ.
ಕೊಟ್ಟಿದ್ದು, ರೊಕ್ಕ ಕೊಟ್ಟಿದ್ದು?
ರೊಕ್ಕ ಕೊಟ್ಟಿದ್ದಿಲ್ಲ ಸರ್, ಅವ್ರು ಕೂಡ ಮಾತಾಡಿದ ವಿಡಿಯೋ ಅದಾವ ಸರ್. ಕೋನರೆಡ್ಡಿ ಅವ್ರು ಕೂಡ ಮಾತಾಡಿದಾತು, ಆಮೇಲೆ ಕಮ್ಮಾರ್ ಅವ್ರ ಮಿಸ್ಸಸ್ ಅವ್ರು ಕೂಡ ಆತು, ಆಮೇಲೆ ಕಮ್ಮಾರ್ ಅವ್ರು ಕೂಡ ಆಗಿದ್ ಮಾತಾಡಿದಾತು, ಎಲ್ಲ ನನ್ನ ಕಡೆ ಅಡಿಯೋ ಅದಾವ ಅಷ್ಟಲ್ಲ ಸರ್, ವಿಡಿಯೋ ಅಂಕರ್ ಇಲ್ಲ. ಬೇಕಾದ್ರೆ ಅದು ಹಂಗೇನ್ರ ಆತಂದ್ರೆ ಅವ್ರು CBI ತನಿಖೆ ಆಗ್ಲಿ ಸರ್. ಅವ್ರು ಮಾತಾಡಿದ್ದೆ ಅದು ವಿಡಿಯೋದಾಗ ಏನ್ರ ನಂದು ಅಲ್ಲ ಅಂತಂದ್ರೆ ಬೇಕಾದ್ರೆ ಅದು ಹೈದರಾಬಾದ್ ಇದಕ್ಕೆ ಹೋಗ್ಲಿ ಸರ್, ಅದು ಅದಕ್ಕೆ ಹೋಗ್ಲಿ ಸರ್, ಹೋಗ್ಲಿ ಚೆಕ್ ಮಾಡಲಿ.
ಈಗ ನಿಮ್ಮ ಮುಂದೆ ಏನ್ ಮಾಡ್ಬೇಕಂತ ಮಾಡ್ರಿ?
ಮುಂದೆ ಏನಿಲ್ಲ ಸರ್, ನಮ್ಮ ಅಮೌಂಟ್ ಅಷ್ಟು ಕೊಟ್ಟರು ಸಾಕು ನನಗೆ. ಅಲ್ಲ, ನಮಗೆ ಕಾಂಗ್ರೆಸ್ ಲೀಡರ್ಗೆ ಈ ಟೈಪ್ ಮೋಸ ಮಾಡ್ತಾರೆ ಅಂದ್ರೆ ಮತ್ತೆ ಇನ್ನು ಬೇರೆದವ್ರಿಗೆ ಹೆಂಗೆ ಮೋಸ ಮಾಡ್ಬಾರ್ದು ಅಂತೀವ್ರು ಅದ, ಮತ್ತೇನಿಲ್ಲ ಸರ್.
ಕೋನರೆಡ್ಡಿ ಅವರು ಇದರ ಪಾತ್ರ ಐತೆ?
ಕೋನರೆಡ್ಡಿ ಮೇನ್ ಪಾತ್ರ ಸರ್.
ಕಮ್ಮಾರ್ ಅವರು ಅಲ್ಲಿ ಕೊಡೋದು ಮುಟ್ಟಿಸಿದ್ರು.
ಹೌದು ಹೌದು ಸರ್, ನಾ ಮುಟ್ತೀನಿ ಸರ್. ನಾ ಯಾವ ದೇವರ ಮುಟ್ಟಂದ್ರೆ ಮುಟ್ತೀನಿ ಸರ್. ನಾ ಇವತ್ತು ಧರ್ಮಸ್ಥಳ, ನಾನು ಇವತ್ತು ಒಂದು ಮುಸಲ್ಮಾನ ಹೇಳ್ತೀನಿ, ನನಗೆ ಧರ್ಮಸ್ಥಳದ ದೇವ್ರ ಭಾಳ ನಂಬಿಕೆ ಐತೆ ನನಗೆ. ಬೇಕಾದ್ರೆ ಅಲ್ಲಿ ಬಂದು ಅವ್ರ ಫ್ಯಾಮ್ಲಿ ಒಳಗೆ ಕೋನರೆಡ್ಡಿ ಮಿಸ್ಸಸ್ ಆಗಲಿ, ಅವರ ಮಗ ಆಗಲಿ, ಎಲ್ಲರೂ ಬಂದು ಬೇಕಾದ್ರೆ ಹಾನಿ ಮಾಡಲಿ. ಅಲ್ಲಿ ನಾನು ಬಂದು ಹಾನಿ ಮಾಡ್ತೀನಿ, ಅವರು ಬಂದು ಹಾನಿ ಮಾಡಲಿ.
ಒಟ್ಟು 3 ಕೋಟಿ ರೂಪಾಯಿ ಕೇಳ್ತೇವೆ ಕಿಮ್ಸ್ ಹುದ್ದೆ.
3 ಕೋಟಿ ರೂಪಾಯಿಗೆ ಸರ್, ನಂಗೆ ಎಲ್ಲಿ ಬಂದು ಸಾಕ್ಷಿ ಹೇಳ್ದೆ, ನಾನು ಅಲ್ಲಿ ಬಂದು ಸಾಕ್ಷಿ ಹೇಳ್ತೇನೆ. ನಾನು ನೂರ್ ಅಹಮದ್ ನದಾಫ್ ಅಂತ ಹೇಳಿ ಸರ್, ನಾನು KPCC general secretary. ನಾನು ಸತತ 30 ವರ್ಷದಿಂದ ನಾನು ಕಾಂಗ್ರೆಸ್ನಲ್ಲಿ ನಾನು ಸಕ್ರಿಯ ಕಾರ್ಯಕರ್ತರಾಗಿ, ಈಗವ್ರ ಕಾರ್ಯಕರ್ತನಾಗಿ ಅದೇನೆ ಸರ್.
ಇದನ್ನು CM ಅವ್ರ ಗಮನ ತರ್ಬೋದಲ್ಲ ಹಿಂಗಾಗಿತ್ತು?
CM ಆಗಿ CM ಅವರು ತರ್ಬೇಕು, DCM ಅವರು ತರ್ಬೋದು, ನಮ್ಮ ಸಲೀಂ ಅಹಮದ್ ಸಾಹೇಬ್ರು ನಾವು ತರ್ಬೋದು. ಯಾಕಂದ್ರೆ ನಮ್ಮ ಪಾರ್ಟಿ ಅಂತ ಮರ್ಯಾದೆ ಹೋಗತ್ತೆ ಅಂತ ಹೇಳಿ ನಾ ಇಷ್ಟು ದಿವಸ ನಾ ಸುಮ್ಮನೆ ಇದ್ದೆ ಸರ್. ಮತ್ತೇನು ನನಗೆ ಮತ್ತೆ ಗಾಡಿ ಹತ್ತು ಸರ್, ಹಿಂದೆ ಸರ್ಸೋದು ನನ್ನ ಗಾಡಿ ಹತ್ತ. ಮತ್ತೆ ಗಾಡಿ ಹತ್ತಿದ ಮೇಲೆ ಏನು ಮಾಡಕ್ಕೆ ಬರಲ್ಲ ಸರ್. ನಂದು ಆರ್ಥಿಕ ಪರಿಸ್ಥಿತಿ ಐತೆ ನನ್ನ ಸದ್ಯ ಈಗ. ಮತ್ತು ಈ ಟೈಪ್ ನನಗೆ MLA ಅವ್ರು ನನಗೆ ಈ ಟೈಪ್ ಮೋಸ ಮಾಡ್ಯಾರ ಅಂದ್ಮೇಲೆ ಮತ್ತೆ ನಾ ಏನು ಮಾಡಕ್ಕೆ ಬರಲ್ಲ ಸರ್. ಈಗ ನೋಡೋಣ ಸರ್, ಅಕಸ್ಮಾತ್ ಕೊಡ್ಲಿಕ್ಕಂದ್ರೆ ಮುಂದಿನ ವಿಚಾರ ನಾನು CBIಗೆ ಆತು ಮತ್ತು ಅಪೋಸಿಟ್ ಪಾರ್ಟಿಯವ್ರಿಗೆ ನಾ ಇದು ಮಾಡ್ತೀನಿ ಸರ್ ಅಷ್ಟೇ.
2 ಕೋಟಿ ಹಣ ಪಡೆದ ನವಲಗುಂದ ಶಾಸಕ ಪ್ರಸಾದ್ ಅಬ್ಬಯ್ಯ ಮೂಲಕ ಕೆಲಸ ಮಾಡಿಸಿದ್ರು, ಅದರಲ್ಲಿ ನಂಗೆ ಕೇವಲ 50 ಮಾತ್ರ ಬಂದಿದೆ ಎಂದೆಲ್ಲ ಹೇಳ್ಕೊಂಡು ತಿರುಗಾಡ್ತಿದ್ರಂತೆ. ಆದರೆ ಕಿಮ್ಸ್ನ ಹಾಲಿ ನಿರ್ದೇಶಕರಿಗೆ ಸಾಥ್ ನೀಡಿದ್ದ ಇದೇ ನೂರ್ ಅಹಮದ್ ಕಿಮ್ಸ್ನಲ್ಲಿ ಒಂದೆರಡು ಹೋಟೆಲ್ ಹೊಂದಿಸ್ಕೊಂಡು ಚೆನ್ನಾಗಿ ದುಡಿಯೋ ಖಯಾಲಿಗೆ ಉಚ್ಚೆ ಹೊಯ್ದ ನಿರ್ದೇಶಕರು ಕಿಮ್ಸ್ ಆವರಣದ ಹೋಟೆಲ್ ಟೆಂಡರ್ಗಳನ್ನ ಅದಾಗಲೇ PWD ವಿಭಾಗದಲ್ಲಿ ಕ್ಯಾನ್ಸರ್ ರೋಗದಂತೆ ಅಂಟಿಕೊಂಡು ಕೂತಿರುವ ಇದೇ ಹಡಬೆ ಜೋಶಿಯ ಮುಖೇನ ಆವರಣದ ಎಲ್ಲ ಟೆಂಡರ್ ಮಾರಿಕೊಂಡದ್ದೇ ಇವತ್ತು ನೂರ್ ಅಹಮದ್ ಎಂಬ ಸತ್ಯ ಹೊರಬಂದಿದೆ. ಹಾಗೂ ರಾಜಕೀಯದಲ್ಲಿ ತಾನೇನೋ ಮಾಡಬಾರದನ್ನ ಮಾಡ್ತೀನಿ, ಇದೊಂದ್ಸಾರಿ ಅವಕಾಶ ಕಲ್ಪಿಸಿ ಎಂದು ಗೋಗೆರೆದ ಕೋನರೆಡ್ಡಿಯ ಡೀಲಿಂಗ್ ವಿಚಾರ ಜಗಜ್ಜಾಹೀರು ಆಗಿದೆ. ಇಷ್ಟೇ ಅಲ್ಲದೆ ಯೋಗ್ಯತೆಯೇ ಇಲ್ಲದ ಐನಾತಿಗಳು PROಗಳಾಗಿ ಇದೇ ಕೋನರೆಡ್ಡಿಯ ಲೆಟರ್ ಹೆಡ್ಗಳನ್ನು ಬಳಸಿಕೊಂಡು ಇವತ್ತು ಸಣ್ಣ ಪುಟ್ಟ ಡೀಲಿಂಗ್ಗಳನ್ನು ಮುಂದುವರೆಸಿವೆಯಂತೆ. ಇನ್ನು ಮೊನ್ನೆಯಷ್ಟೇ ಕೋಟಿ ಕೋಟಿ ಹಣ ಬಿಡುಗಡೆಗೆ ಮಾಡುವಂತೆ ಸಚಿವ ಶರಣಪ್ರಕಾಶ್ ಪಾಟೀಲ್ ಅವರ ಮುಂದೆ ಅನುದಾನಕ್ಕಾಗಿ ಲಿಸ್ಟ್ ಇಟ್ಟಿರುವ ಕಿಮ್ಸ್ನ ಆಡಳಿತ ಮಂಡಳಿಯ ತಿಕಲಾಟ ಎಮ್ಮೆ ಕಾಯೋ ಅನಕ್ಷರಸ್ಥನಿಗೂ ಅರ್ಥವಾಗುವಷ್ಟು ಎಡವಟ್ಟು ಮಾಡಿಕೊಂಡಿದೆ. ಇನ್ನು ಕಿಮ್ಸ್ ನಿರ್ದೇಶಕರ ಹುದ್ದೆಗೆ ಹಣದ ವ್ಯವಹಾರ ನಡೆಸಿದ್ದು ಹಾಗೂ ಆ ಹಣದ ವ್ಯವಹಾರಗಳನ್ನು ಯಾರ್ಯಾರು ನಡೆಸಿದ್ದರು ಎಂಬ ಎಲ್ಲ ಆಡಿಯೋ ವಿಡಿಯೋಗಳು ಮಾಧ್ಯಮಕ್ಕೆ ಲಭ್ಯವಾಗಿವೆ. ಯಾರ್ಯಾರು ಈ ಕೋಟಿ ಕೋಟಿ ಡೀಲ್ನಲ್ಲಿ ಪಾಲ್ಗೊಂಡಿದ್ದರು, ಕಿಮ್ಸ್ ನಿರ್ದೇಶಕರ ಹುದ್ದೆಗೆ ಏರುವ ವ್ಯಕ್ತಿ ಕಾಂಗ್ರೆಸ್ ಮುಖಂಡನೊಬ್ಬನಿಗೆ ಯಾವ ಭರವಸೆ ಕೊಟ್ಟಿದ್ದ, ಕಾಂಗ್ರೆಸ್ ಮುಖಂಡನಿಂದ 20 ಲಕ್ಷ ಪಡೆದು ಆ ಹಣವನ್ನು ಯಾವ ಶಾಸಕರಿಗೆ ಕೊಡಲು ಹೇಳಿದ್ದ, ನಿರ್ದೇಶಕರ ಹುದ್ದೆಗೆ ಎಷ್ಟು ಹಣ ಕೊಡಲು ಶಾಸಕರು ಹೇಳಿದ್ದರು ಎಂಬ ಎಲ್ಲ ಅಂಶಗಳು ಇದೀಗ ಬೆಳಕಿಗೆ ಬಂದಿವೆ. ಈ ಕುರಿತು ವಿಸ್ತೃತ ವರದಿ ಶೀಘ್ರವೇ ನಿಮ್ಮ ಎದುರು ಪ್ರಸಾರವಾಗಲಿದೆ. Power city news, Hubballi.
ನೀವು ನೋಡುತ್ತಿದ್ದೀರಾ power city news Kannada, ಸತ್ಯ ಸದಾಕಾಲ.